ಕುಮಾರಸ್ವಾಮಿ ಅವರು ಎಷ್ಟು ದುಡ್ಡು ಚುನಾವಣೆ ಖರ್ಚು ಮಾಡಿದ್ದಾರೆ ಏನು ಅಂತ ಅಂತೇಳಿ ಅವರು ಕಾರ್ಯಕರ್ತರೇ ಹೇಳ್ತಾರೆ, ಅವ್ರ ಮುಖಂಡರುಗಳೇ ಹೇಳ್ತಾರೆ. ಅವ್ರ ಲೂಟಿ ಎಷ್ಟು ಮಾಡಿದ್ದಾರೆ, ಅವ್ರದ್ದು ಏನೇನಿದೆ ಅನ್ನೋದು ಎಲ್ರಿಗೂ ಇಡೀ ರಾಜ್ಯದ ಜನಕ್ಕೆ ಗೊತ್ತು. ಈಗ BJPಗೆ ಯಾಕೆ ಹೋಗಿದ್ದಾರೆ ಅನ್ನೋದನ್ನು ಕೂಡ ರಾಜ್ಯದ ಜನಕ್ಕೆ ಗೊತ್ತು.
ಅವ್ರು ಹೇಳ್ತಾರೆ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿದ್ದೀನಿ ನಾನು, ಲೂಟಿ ಮಾಡಲಿಲ್ಲ ಅಂತ ಕುಮಾರಸ್ವಾಮಿ ಅವರು.
ಯಾರು? ಕುಮಾರಸ್ವಾಮಿ ಅವರು. ಅದೇ ಕರೋನಾ ಟೈಮಲ್ಲಿ ಉಳ್ಳಿ ಬೆಳೀತಾ ಇದ್ರಲ್ಲ, ರಾಗಿ ಬೆಳೀತಾ ಇದ್ರಲ್ಲ, ಅದ್ರಲ್ಲಿ ಬಂದಿರೋ ಸಂಪಾದನೆ ದುಡ್ಡು ಅಲ್ವಾ?
ಸರ್, ಈಗ GST, ಕನ್ನಡಿಗರ GSTನ ಉತ್ತರ ಪ್ರದೇಶಕ್ಕೆ ಹೋಗ್ತಾ ಇದೆ. ನೀವು ಪದೇ ಪದೇ ಇದನ್ನ ಹೇಳ್ತಿದ್ದೀರಿ. BJP ಏನೋ ಅದನ್ನ ವಿರೋಧ ಮಾಡೋ ರೀತಿಯಲ್ಲಿ ರಾಜ್ಯದ ಜನತೆಗೆ ಬೇಡನಾ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ
ನೋಡಿ, ನನ್ನ ಧ್ವನಿ ಇದು ನನ್ನೊಬ್ಬನ ಧ್ವನಿ ಅಲ್ಲ, ಇದು ಇಡೀ ಕರ್ನಾಟಕದ 7 ಕೋಟಿ ಕನ್ನಡಿಗರ ಧ್ವನಿ ಇದು. GST ಒಂದೇ ಅಲ್ಲ, GST ತೆರಿಗೆ ಮತ್ತು ಇತರ ತೆರಿಗೆಗಳೇನಿದೆ, ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಟ್ಯಾಕ್ಸಸ್ಸು ಮತ್ತು ಸೆಸ್ ರೂಪದಲ್ಲಿ ಹೋಗ್ತಾ ಇರ್ತಕ್ಕಂಥ ಹಣ ಏನಿದೆ ಅದು ನಮಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ. ಆ ಅನ್ಯಾಯವನ್ನು ಸರಿಪಡಿಸ್ಬೇಕಾಗಿರುವಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ. ಸೊ ಹಾಗಾಗಿ ನಾನು ಧ್ವನಿಯನ್ನು ಎತ್ತಿದ್ದೇನೆ. ಈ ಧ್ವನಿ ನಿಲ್ಲೋದಿಲ್ಲ, ಇದು ಹೋರಾಟ ಮುಂದುವರಿಯುತ್ತೆ.
ಸರ್. ಜೊತೆಗೆ ರಾಜ್ಯದ ಯೋಜನೆಗಳು, ಕುಡಿಯೋ ನೀರಿನ ಸಂಬಂಧಪಟ್ಟ ಕೂಡ ಕೇಂದ್ರ ಯಾವುದಕ್ಕೂ ನಮ್ಗೆ ಅನುಮೋದನೆ ಕೊಡ್ತಿಲ್ಲ
ನಾನು ಅದನ್ನು ಹೇಳಿದ್ದೇನೆ ಆಲ್ರೆಡಿ. ಕಳಸಾ ಬಂಡೂರಿ ಯೋಜನೆಗೆ ಅನುಮತಿ ಕೊಟ್ಟಿಲ್ಲ, ಮಹದಾಯಿ ಯೋಜನೆಗೆ ಅನುಮೋದನೆ ಕೊಟ್ಟಿಲ್ಲ, ನಮ್ಮ ಮೇಕೆದಾಟು ಯೋಜನೆಗೆ ಅನುಮೋದನೆ ಕೊಟ್ಟಿಲ್ಲ, ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಹಣ ಕೊಟ್ಟಿಲ್ಲ. ಯಾವುದೇ ನೀರಾವರಿ ಯೋಜನೆಗಳಿಗೆ ಕಳೆದ 10 ವರ್ಷಗಳಿಂದನೂ ಕೂಡ ಅವರು ನಮಗೆ ಸಹಕಾರವನ್ನು ಕರ್ನಾಟಕದ ಯೋಜನೆಗಳಿಗೆ, ನೀರಾವರಿ ಯೋಜನೆಗಳಿಗೆ, ಕುಡಿಯೋ ನೀರಿನ ಯೋಜನೆಗಳಿಗೂ ಕೂಡ ಅವರು ಸಹಕಾರವನ್ನು ಕೊಡ್ತಾ ಇಲ್ಲ. ಸೊ ಇದು ನಮ್ಮ ಧ್ವನಿಯಾಗಿ ನಾವು ಎತ್ತಿದ್ದೇವೆ, ಜನ ತೀರ್ಮಾನ ಮಾಡಬೇಕು.
ಸರ್.
ಸರ್, ತಮಿಳುನಾಡಿನ ಸಚಿವರುಗಳು ಮತ್ತೆ ಸಿಎಂಗಳು ಎಲ್ಲರೂ ಕೂಡ DK Shivakumar ಅವರ ಸಹೋದರರ ರೀತಿ ಇದ್ದಾರೆ.
ಆದ್ರೂ
ಆದ್ರೆ ಮೇಕೆದಾಟು ಯೋಜನೆಯಲ್ಲಿ ಬೇರೆ ನಮ್ಮನ್ನು ಬೇರೆ ಆರೋಪ ಮಾಡೋ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಬಿಜೆಪಿ ಆರೋಪ.
ನೋಡ್ರಿ, ಅವ್ರ ರಾಜ್ಯ ಬೇರೆ, ನಮ್ಮ ರಾಜ್ಯ ಬೇರೆ, ನಾವು ಬೇರೆ ಬೇರೆ ರಾಜ್ಯದವರು. ಅವ್ರು ಒಂದೇ ಪಕ್ಷದಲ್ಲಿದ್ದಾರಲ್ಲಪ್ಪ. ಪ್ರಧಾನಮಂತ್ರಿಗಳ ಹತ್ರ ಹೋಗಿ ಕೇಳ್ಕೊಂಡು ತಗೊಬರ ಕೇಳಿ. ಎಲ್ಲ ನಿಮ್ಮ ಸಂಸತ್ ಸದಸ್ಯರನ್ನ, BJP ನಾಯಕರುಗಳಿಗೆ, ಮಾಧ್ಯಮದ ಸ್ನೇಹಿತರು ತಾವು ಕೇಳ್ತಾ ಇರೋ ಪ್ರಶ್ನೆನ ಅವ್ರಿಗೆ ಎತ್ತಿ, ಯಾಕೆ ನೀನು ಪ್ರಧಾನಮಂತ್ರಿಗಳ ಹತ್ರ ಹೋಗಿ ಕೇಳಲಿಲ್ಲ ಮೇಕೆದಾಟು ಯೋಜನೆ ಅನುಷ್ಠಾನ ಮಾಡಿ ಅಂತೇಳಿ?
ಹೌದು ಸರ್.
ಯಾಕೆ ಕರ್ನಾಟಕದ ಕಳಸಾ ಬಂಡೂರಿ ಯೋಜನೆ ಯಾರ್ದದು? ಹುಬ್ಳಿ ಧಾರವಾಡಕ್ಕೆ ಕುಡಿಯೋ ನೀರಿನ ಯೋಜನೆ ಯಾಕೆ ಅನುಷ್ಠಾನ ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ ಕೇಳಿ ಅಂತೇಳಿ.
ಆಡಳಿತಾರೂಢ
ಕರ್ನಾಟಕದಲ್ಲೇ ಇರೋದಲ್ರಿ, ತಮಿಳ್ನಾಡಿಗೆ ಹೋಗೋ ಪ್ರಶ್ನೆ ಇಲ್ಲ. ಕಳಸಾ ಬಂಡೂರಿ ಯೋಜನೆ,
ಸರ್, ಎಲ್ಲ ಒಂದ್ ಕಡೆ ಸರ್ಕಾರಗಳು ಚೇಂಜ್ ಆದ್ರೂ ಸಹ ಇದನ್ನ ಮನೆ.
ಭದ್ರಾ ಯೋಜನೆ. ಈಗ ನೀವು ಸ್ವಲ್ಪ ಹೊತ್ತಿಗೆ ಹೇಳಿಲಿ, ನೀವು ನಮ್ಮ ಮೇಲೆ ಬಿಡಿ, ನೀವು ಹೇಳಿ ಅವ್ರಿಗೆ. ಅವ್ರದ್ದು ಈಗ 10 ವರ್ಷ ಆಯ್ತಲ್ಲ, ಹನಿಮೂನ್ ಪೀರಿಯಡ್ ಎಲ್ಲ ಮುಗೀತಲ್ಲ, ಎಲ್ಲ ಮುಗ್ದಿದೆಯಲ್ಲ. ಈಗೂ ಅದೇ ಸುಳ್ಳ, ಈಗೂ ಅದೇ ನಾಟಕನಾ, ಈಗೂ ಅದೇ ವಿಚಾರನಾ?
ಸರ್, ಮಾಗಡಿ ಬಾಲಕೃಷ್ಣ ಅವ್ರ ಅಂದ್ರೆ ರಾಜ್ಯದ ಬಿಜೆಪಿ ಸಂಸದರು ಹೈಕಮಾಂಡ್ ಮುಂದೆ ತುಟಿ ಬಿಚ್ಚಲಿಕ್ಕೆ ಎದುರ್ತಾ ಇದ್ದಾರೆ ಸರ್.
ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು, ನೀವು ಕೇಳಬೇಕು.